ಜಾತ್ರೆಗೆ ಹೋಗಿದ್ನಲ್ಲ ಸ್ನೇಹಿತರೆ, ನಮ್ಮ ಸ್ವೀಟಿಗೊಂದು ಗೊಂಬೆ ತಂದಿದ್ದೀನಿ ನೋಡಿ. ಎಷ್ಟು ಖುಷಿಯೇನು ಇದನ್ನು ನೋಡಿ ಅವಳಿಗೆ ಎಷ್ಟು ಖುಷಿ ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ. ನೋಡಿ ನೋಡಿ, ತಗೋ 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 ತಗೋ, ಅಯ್ಯೋ ಅಯ್ಯೋ ಅಯ್ಯೋ, ತಗೋ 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 ತಗೋ, ನೋಡಿ ನೋಡಿ, ಅಯ್ಯೋ ದೇವರೇ, ಎಷ್ಟು ತುಂಬ ಪ್ರೀತಿ ಮಾಡಿಬಿಟ್ಟು ತುಂಬ ಖುಷಿಯಾಗೋಗಿದ್ದೆ ಆ ಗೊಂಬೆ ನೋಡಿ ಅವಳಿಗೆ. ಓ ಓ ಆ ಆ ತಪ್ಕೊಳ್ತಾ ಇರೋದು ನೋಡಿ, ಕಿತ್ಕೊಳ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಅಲ್ಲೋಡ ಅಲ್ಲೋಡ ಅಲ್ಲೋಡ, ಹಾಂ ಬೇಕಾ ಬೇಕಾ ಬೇಕಾ? ಹ್ಞೂ ಎತ್ಕೊಂಡು ಹೋಗು, ಹ್ಞೂ ಎತ್ಕೊಂಡು ಹೋಗು, ಹ್ಞೂ ಎತ್ಕೊಂಡು ಹೋಗು, ಹ್ಞೂ ಎತ್ಕೊಂಡು ಹೋಗು, ಹ್ಞೂ ಎತ್ಕೊಂಡು ಹೋಗು. ಹೆಂಗದು ಎತ್ಕೊಂಡೋಗಿ ಆಟ ಆಡೋದು? ಎತ್ಕೊಂಡೋಗು ಎತ್ಕೊಂಡೋಗು ಎತ್ಕೊಂಡೋಗು. ಓ ಓ ಒಂದು ದಿನನೂ ಇಡಲ್ಲ ಅಂತಾಳೆ. ಅದ್ರದ್ದೆಲ್ಲ ಹೊಟ್ಟೆಲಿರೋ ಕಳ್ಳು ಬೋಟಿ ಎಲ್ಲ ತೆಗೆದ್ಬಿಡ್ತಾಳೆ ನಮ್ಮ ಸ್ವೀಟಿ. ಏನೇ ಸ್ವೀಟಿ, ಅದ್ರಲ್ಲಿ ಹೊಟ್ಟೆಯಲ್ಲಿರೋ ಕಳ್ಳು ಬೋಟಿ ಎಲ್ಲ ತೆಗೆದ್ಬಿಡ್ತಾಳೆಯಾ. ಎತ್ಕೊ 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 ಎತ್ಕೊ. ನಾನು ಎತ್ಕೊಂಡ್ಲಾ? ನಾನು ಎತ್ಕೊಂಡ್ಲಾ? ಶೆಟ್ಟಿ, ನಾನು ಎತ್ಕೊಂಡ್ಲ? ಅಯ್ಯೋ ಕೊಚ್ಚಾಗ್ತಾ ಇದ್ದಾಳೆ. ಕೊಡು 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 ಕೊಡು, ನಾನು ಎತ್ಕೊಂತೀನಿ. ಕೊಡು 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 ಕೊಡು, ತಗೋ ತಗೋ ತಗೋ. ನೋಡಿ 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 ಹೆಂಗೆ ಇಟ್ಕೊಂಡಿದ್ದಾಳೆ ನೋಡಿ, ಎರಡು ಕೈಯಲ್ಲೂ ಹೆಂಗೆ ಇಟ್ಕೊಂಡಿದ್ದಾಳೆ ನೋಡಿ. ಹಾಂ ಹ್ಞೂ ಹ್ಞೂ ಕೊಡಿ. ಹ್ಞೂ ಎತ್ಕೊ ಎತ್ಕೊ ಎತ್ಕೋ ಹೋಗು, ಗೊಂಬೆನ ಎತ್ಕೋ ಎತ್ಕೋ ಹೋಗ, ಅಲ್ಲೋಗಿ ಎತ್ಕೋ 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 ಎತ್ಕೋ. ಎತ್ಕೋ ಎತ್ಕೋ, ನೀನು ಎತ್ಕೋ. ವ ವ ವ ಅದ್ರದ್ದು ಇವತ್ತು ಕತೆ ಮುಗೀತು. ಶೂಟ್, ಎಲ್ಲರಿಗೂ thank you ಹೇಳು, thank you ಹೇಳು. ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು, ಅಲ್ಲಿ ನೋಡು. ಎಲ್ಲರಿಗೂ thank you ಅನ್ನು, ಎಲ್ಲರಿಗೂ thank you, thank you.
ಶೂಟಿ ಶೂಟಿ, ಏನು ಕ್ರೇಜಿ ಆಗೋಗಿದ್ದಾಳೆ ಶೂಟಿ. ನಾನೇ ಮುಟ್ಟಂಗಿಲ್ವಾ? ನಾನೇ ಮುಟ್ಟಂಗಿಲ್ವಾ? ನಾನೇ ಮುಟ್ಟಂಗಿಲ್ಲ. ಶೂಟಿ, ಕ್ರೇಜಿ ಶೂಟಿ.